ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏಳನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಬರ್ತಕ್ಕಂತಹ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಸೊ ನೆಕ್ಸ್ಟು ಟಿ ಇ ಟಿ ಪರೀಕ್ಷೆ ಆಗಿರ್ಬೋದು, HSTR ಹಾಗೆ G P S T R ಎಲ್ಲದಕ್ಕೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಇದೆ. ನ್ಯಾಯಾಂಗ ಜುಡಿಷಿಯರಿ ಎಂಬ ಪದದ ಮೂಲ ಯಾವುದು ಅಂತ ಕೇಳಿದ್ದಾರೆ. ಯಾವ ಪದದ ಮೂಲ, ಜುಡಿಷಿಯರಿ ಅಂತಕ್ಕಂಥ ಒಂದು ಪದದ ಮೂಲ ಯಾವುದು ಅಂತ ಹೇಳಿ. ಸೊ ಆಯ್ಕೆಗಳು ಜಸ್ಟಿಷಿಯಾ, ಎಕ್ಸ್ಕ್ಯೂ, ಪಾರ್ಲರ್, ಪಾರ್ಲಮೆಂಟಮ್ ಅಂತ ಇದೆ. ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಇದಕ್ಕೆ ಆಪ್ಷನ್ ಒಂದು ಜಸ್ಟಿಷಿಯಾ ಅನ್ನೋದು ಈ ಒಂದು ಜುಡಿಷಿಯರಿ ಅಥವಾ ನ್ಯಾಯಾಂಗ ಪದದ ಮೂಲ ಅಂತ ಹೇಳ್ತಾ ಹೋಗ್ಬೋದು. ನೆಕ್ಸ್ಟು ಎರಡನೇ ಒಂದು ಪ್ರಶ್ನೆ ನೋಡಿ. ಸರ್ಕಾರದ ಈ ಅಂಗವನ್ನ ರಾಷ್ಟ್ರದ ಕಾವಲುಗಾರನೆಂದು ಕರೆಯಲಾಗಿದೆ. ಸರ್ಕಾರದಲ್ಲಿ ಬರ್ತಕ್ಕಂತಹ ಅಂಗ ಇನ್ನೇನು ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ. ಸೊ ಈ ನಾ ಮೂರು ಅಂಗಗಳಲ್ಲಿ ಯಾವ ಅಂಗವನ್ನ ರಾಷ್ಟ್ರದ ಕಾವಲುಗಾರ ಅಂತ ಹೇಳಿ ಕರೀತಾರೆ ಅಂತ ಹೇಳ್ಬಿಟ್ಟು ಪ್ರಶ್ನೆ ಇದೆ. ಸೊ ಈ ಒಂದು ಪ್ರಶ್ನೆಗೆ ಆನ್ಸರ್ ಏನಿದೆ ಅಂದ್ರೆ ಆಪ್ಷನ್ ಸಿ ಅಥವಾ ಮೂರನೇ ಆಯ್ಕೆ ನ್ಯಾಯಾಂಗ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನ್ಯಾಯಾಂಗವನ್ನ ನಾವೇನಂತ ಹೇಳಿ ಕರಿತೀವಿ? ರಾಷ್ಟ್ರದ ಕಾವಲುಗಾರ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಮೂರನೇ ಪ್ರಶ್ನೆ. ಲೋಕಸಭೆಯನ್ನ ನಾವು ಕೆಳಮನೆ, ಸಂಸತ್ತಿನ ಕೆಳಮನೆ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ರಾಜ್ಯಸಭೆಯನ್ನ ಏನಂತ ಹೇಳಿ ಕರಿತೀವಿ? ಸೊ ಇದೆಲ್ಲ ಬಹಳ ಈಸಿ ಪ್ರಶ್ನೆ. ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು. ಸೊ ನಾಲ್ಕು ಆಯ್ಕೆಗಳಲ್ಲಿ ಎರಡನೇ ಆಯ್ಕೆ ನೋಡಿ, ಸಾರಿ ಮೊದಲನೇ ಆಯ್ಕೆ ಏನಿದೆ ಅಲ್ಲಿ ಸಂಸತ್ತಿನ ಮೇಲ್ಮನೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಲೋಕಸಭೆಯನ್ನ ಸಂಸತ್ತಿನ ಕೆಳಮನೆ ಅಂತ ಹೇಳಿ ಕರೆದ್ರೆ ರಾಜ್ಯಸಭೆಯನ್ನ ಸಂಸತ್ತಿನ ಮೇಲ್ಮನೆ ಅಂತ ಹೇಳಿ ಕರೀತಾರೆ. ಆಯ್ಕೆ ಒಂದು ಇಲ್ಲಿ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ನಾಲ್ಕನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. ಇವರು ರಾಜ್ಯಸಭೆಯ ಪದನಿಮಿತ್ತ ಸಭಾಧ್ಯಕ್ಷರು ಅಂತ ಇದೆ. ರಾಜ್ಯಸಭೆಯ ಪದನಿಮಿತ್ತ ಸಭಾಧ್ಯಕ್ಷರು ಯಾರು ಅಂತ ಪ್ರಶ್ನೆ. ಸೊ ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು ಸರಿಯಾದ ಉತ್ತರ ಯಾವುದು? ಎಸ್, ಆಪ್ಷನ್ ಎರಡು ಉಪರಾಷ್ಟ್ರಪತಿ ಅವರನ್ನ ನಾವೇನಂತ ಹೇಳಿ ಕರಿತೀವಿ? ಪದನಿಮಿತ್ತ ಸಭಾಧ್ಯಕ್ಷರು ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ಐದನೇ ಪ್ರಶ್ನೆ. ರಾಜ್ಯದ ಇಚ್ಛೆಯನ್ನು ರೂಪಿಸುವ ಮತ್ತು ವ್ಯಕ್ತಪಡಿಸುವ ಸರ್ಕಾರದ ಮೊದಲನೆಯ ಅಂಗ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ. ರಾಜ್ಯದ ಇಚ್ಛೆಯನ್ನ ರೂಪಿಸುವ ಹಾಗೆಯೇ ವ್ಯಕ್ತಪಡಿಸುವಂತಹ ಸರ್ಕಾರದ ಮೊದಲನೆಯ ಅಂಗ ಯಾವುದು ಅಂತ ಐದನೇ ಪ್ರಶ್ನೆ. ಸೊ ಇದಕ್ಕೆ ಆನ್ಸರ್ ಏನಿರ್ಬೋದು? ಆಪ್ಷನ್ ಒಂದು ಕಾರ್ಯಾಂಗ, ಎರಡು ನ್ಯಾಯಾಂಗ, ಮೂರು ರಾಜ್ಯಾಂಗ, ನಾಲ್ಕು ಶಾಸಕಾಂಗ ಅಂತ ಇದೆ. ಸರಿಯಾದ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಆಯ್ಕೆ ನಾಲ್ಕು ಶಾಸಕಾಂಗ is the right answer. ಮುಂದಿನ ಪ್ರಶ್ನೆ ಆರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ.
ಶಾಸನಗಳು ಶಾಸಕಾಂಗದಿಂದ ರೂಪಿಸಲ್ಪಟ್ಟರೆ ಅವುಗಳನ್ನ ಅನುಷ್ಠಾನಗೊಳಿಸುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ಶಾಸನಗಳನ್ನ ಶಾಸಕಾಂಗದಿಂದ ರೂಪಿಸಲ್ಪಡ್ತಾರೆ, ಹಾಗಾದ್ರೆ ಅದನ್ನ ಅನುಷ್ಠಾನ ಮಾಡೋದು ಯಾವುದು ಅಂತ ಹೇಳಿ ಕೇಳಿರೋ ಅಂಥದ್ದು. ಸೊ ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಆರನೇ ಪ್ರಶ್ನೆಗೆ? ಎಸ್, ಆಯ್ಕೆ ನ ಮೂರು ಕಾರ್ಯಾಂಗ. ಕಾರ್ಯಾಂಗ ಏನ್ ಮಾಡುತ್ತೆ? ರೂಪಿಸಲ್ಪಟ್ಟಂತಹ ಶಾಸನಗಳನ್ನ ಕಾರ್ಯರೂಪಕ್ಕೆ ತರುವಂತಹ ಕೆಲಸವನ್ನ ಮಾಡುತ್ತೆ. ಹಾಗಾಗಿ ಆಯ್ಕೆ ಸಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡಿ ಇಲ್ಲಿ ಏಳನೇ ಪ್ರಶ್ನೆ, ರಾಷ್ಟ್ರಪತಿಗಳು ನಾಮಕರಣ ಮಾಡುವ ಸದಸ್ಯರನ್ನು ಒಳಗೊಂಡಂತೆ ರಾಜ್ಯಸಭೆಯ ಸದಸ್ಯರ ಗರಿಷ್ಠ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ರಾಷ್ಟ್ರಪತಿಗಳು ಏನ್ ನಾಮಕರಣ ಮಾಡ್ತಾರಲ್ಲ ಆ ಸದಸ್ಯರನ್ನ ಸೇರಿಸ್ಕೊಂಡು ರಾಜ್ಯಸಭೆಯ ಸದಸ್ಯರ ಗರಿಷ್ಠ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾದಂತಹ ಉತ್ತರ ಏನು ಗೆಸ್ ಮಾಡಿದೀರಾ ಅಲ್ವಾ? ಎಸ್, ನಿಮ್ಮ ಆಯ್ಕೆ ಕರೆಕ್ಟ್ ಆಗಿತ್ತು. ಆಪ್ಷನ್ ಬಿ ಟು ಫಿಫ್ಟಿ, ನೂರ ಐವತ್ತು ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಇವರು ಏನೋ ರಾಷ್ಟ್ರಪತಿಗಳು ನಾಮಕರಣ ಮಾಡೋ ಸದಸ್ಯರು ಏನಿರ್ತಾರೆ ಅವರನ್ನ ಸೇರಿಸ್ಕೊಂಡು ರಾಜ್ಯಸಭೆಯ ಗರಿಷ್ಠ ಸಂಖ್ಯೆ ಅಂತ ಬಂದಾಗ ಇನ್ನೂರ ಐವತ್ತು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಇಂಗ್ಲೆಂಡ್ ಏಕವ್ಯಕ್ತಿ ಕಾರ್ಯಾಂಗ ಹಾಗೆಯೇ ಸ್ವಿಟ್ಜರ್ಲ್ಯಾಂಡ್ ಡ್ಯಾಶ್ ಅಂತ ಕೇಳಿದ್ದಾರೆ ಎಂಟನೇ ಪ್ರಶ್ನೆ. ಸೊ ಇದಕ್ಕೆ ಆನ್ಸರ್ ಏನಿರ್ಬೋದು? ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು ಸರಿಯಾದ ಉತ್ತರ. ಆಯ್ಕೆ ನಾಲ್ಕು ಬಹು ವ್ಯಕ್ತಿ ಕಾರ್ಯಾಂಗ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುನ್ನ ಮುಂದಿನ ಒಂದು ಪ್ರಶ್ನೆ ಒಂಬತ್ತನೇ ಪ್ರಶ್ನೆ ನೋಡಿ, ಏಕೀಕೃತ ನ್ಯಾಯಾಂಗ ವ್ಯವಸ್ಥೆಯನ್ನ ಹೊಂದಿರುವ ದೇಶ ಯಾವುದು? ಏಕೀಕೃತ ನ್ಯಾಯಾಂಗ ವ್ಯವಸ್ಥೆಯನ್ನ ಯಾವ ದೇಶ ಹೊಂದಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ ಒಂಬತ್ತನೇ ಪ್ರಶ್ನೆ. ಆನ್ಸರ್ ಏನಿದಕ್ಕೆ? ನಮ್ಮ ಭಾರತ ದೇಶ ಮತ್ತೆ ಕೆನಡಾ ದೇಶ ಏನಿದೆ ಏಕೀಕೃತ ನ್ಯಾಯಾಂಗ ವ್ಯವಸ್ಥೆಯನ್ನ ಹೊಂದಿರುವಂತಹ ರಾಷ್ಟ್ರಗಳು ಅಥವಾ ದೇಶಗಳಾಗಿರುವಂಥದ್ದು. ಹತ್ತನೇ ಒಂದು ಪ್ರಶ್ನೆ, ಭಾರತೀಯ ನ್ಯಾಯಾಂಗದ ಕಾರ್ಯಗಳಿವು ಅಂತ ಕೇಳಿದ್ದಾರೆ. ಸೊ ಭಾರತೀಯ ನ್ಯಾಯಾಂಗದ ಕಾರ್ಯಗಳು ಏನೇನು ಅಂತ ಪ್ರಶ್ನೆ. ಸೊ ಹತ್ತನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು? ಆಯ್ಕೆ ನಾಲ್ಕು ಈ ಮೇಲಿನ ಎಲ್ಲವೂ ಅಂತ. ಸರ್ಕಾರಕ್ಕೆ ಸಲಹೆಯನ್ನು ನೀಡ್ತಕ್ಕಂತಹ ಕೆಲಸವನ್ನ ಮಾಡುತ್ತೆ, ಪ್ರಜೆಗಳ ಹಕ್ಕುಗಳ ರಕ್ಷಣೆಗಾಗಿ ಕೆಲವೊಂದು ಆಜ್ಞೆಗಳನ್ನ ಹೊರಡಿಸುತ್ತೆ, ಹಾಗೆಯೇ ನ್ಯಾಯ ತೀರ್ಮಾನಗಳನ್ನ ಕೂಡ ಮಾಡುತ್ತೆ. ಈ ಮೂರು ಕೆಲಸಗಳನ್ನ ಮಾಡೋದ್ರಿಂದ ನಾವು ಈ ಮೇಲಿನ ಎಲ್ಲವೂ ಹೌದು ಅನ್ನೋದನ್ನ ಆನ್ಸರ್ ಅಂತ ಹೇಳಿ ನಾವು ಸೆಲೆಕ್ಟ್ ಮಾಡ್ಬೋದು. ನೆಕ್ಸ್ಟು ಹನ್ನೊಂದನೇ ಪ್ರಶ್ನೆ, ಪಾರ್ಲರ್ ಅಂದ್ರೆ ಫ್ರೆಂಚ್, ಪಾರ್ಲಿಮೆಂಟಮ್ ಅಂದ್ರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಪಾರ್ಲರ್ ಅನ್ನೋದು ಫ್ರೆಂಚ್ ವರ್ಡ್ ಆಗಿರುತ್ತೆ. ಇಲ್ಲಿ ಪಾರ್ಲಿಮೆಂಟಮ್ ಅನ್ನೋದು ಯಾವ ಭಾಷೆಯ ಪದ ಅಂತ ಕೇಳಿದ್ದಾರೆ. ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು ಆಂಗ್ಲ, ಫ್ರೆಂಚ್, ಲ್ಯಾಟಿನ್, ಗ್ರೀಕ್ ಅಂತ ಇದೆ. ಆನ್ಸರ್ ಇದಕ್ಕೆ ಆಪ್ಷನ್ ಮೂರು ಲ್ಯಾಟಿನ್ ವರ್ಡ್ ಆಗಿದೆ. ಪಾರ್ಲಿಮೆಂಟಮ್ ಅಂತಕ್ಕಂಥದ್ದು ಒಂದು ಲ್ಯಾಟಿನ್ ಭಾಷೆಯ ಒಂದು ಪದ ಆಗಿರೋದ್ರಿಂದ ಆಯ್ಕೆ ಮೂರು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆ ನೋಡಿ, ಭಾರತದ ಶಾಸಕಾಂಗವನ್ನ ಈ ಹೆಸರಿನಿಂದ ಕರೆಯಲಾಗಿದೆ ಅಂತ ಇದೆ. ಸೊ ಭಾರತದ ನಮ್ಮ ನಮ್ಮ ದೇಶದ ಒಂದು ಶಾಸಕಾಂಗವನ್ನ ಯಾವ ಹೆಸರಿನಿಂದ ಕರೀತಾರೆ ಅಂತ ಹೇಳಿ. ಆಯ್ಕೆಗಳು ನೋಡಿ ಇಲ್ಲಿ ನ್ಯಾಷನಲ್ ಅಸೆಂಬ್ಲಿ, ಸೆನೆಟ್ ಹಾಗೇನೆ ಸಂಸತ್ತು, ಅಸೆಂಬ್ಲಿ ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದ್ರೆ? ನಮ್ಮ ಶಾಸಕಾಂಗವನ್ನ ಪಾರ್ಲಿಮೆಂಟ್ ಅಂತ ಹೇಳಿ ಕರೀತಾರೆ, ಶಾ ಏನು ಸಂಸತ್ತು ಅಂತಲೂ ಕೂಡ ಕರೀತಾರೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಹದಿಮೂರನೇ ಪ್ರಶ್ನೆ, ಧಾರವಾಡದ ಆನಂದ ಎಂಬುವರು ಲೋಕಸಭಾ ಸದಸ್ಯರಾಗಲು ಬಯಸಿದರೆ ಅವರಿಗೆ ಕನಿಷ್ಠ ವಯಸ್ಸು ಎಷ್ಟಿರಬೇಕು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ, ಇಪ್ಪತ್ತೊಂದು, ಇಪ್ಪತ್ತೈದು, ಮೂವತ್ತು ಹಾಗೆ ಮೂವತ್ತೈದು ಅಂತ ಹೇಳಿ ನಾಲ್ಕು ಆಯ್ಕೆಗಳಿದಾವೆ. ಸರಿಯಾದ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಹದಿಮೂರನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ನೀವು ಗೆಸ್ ಮಾಡಿದಿರಿ ಅಲ್ಲ, ಎಸ್, ಇಪ್ಪತ್ತೈದು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಅವರು ಲೋಕಸಭಾ ಸದಸ್ಯರಾಗಬೇಕು ಅಂತ ಹೇಳಿದ್ರೆ ಅವ್ರಿಗೆ ಕನಿಷ್ಠ ಟ್ವೆಂಟಿ ಫೈವ್ ಇಯರ್ಸ್ ಆಗಿರ್ಬೇಕಾಗತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಶಾಸಕಾಂಗವು ರಾಷ್ಟ್ರದ ಸಾರ್ವಭೌಮತ್ವದ ಸಂಕೇತವಾಗಿದೆ, ಈ ಹೇಳಿಕೆಯನ್ನ ಸಮರ್ಥಿಸುವಂತಹ ಒಂದು ಆಯ್ಕೆ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾವ ಆಯ್ಕೆ ಈ ಒಂದು ಹೇಳಿಕೆಯನ್ನ ಹೇಳಿಕೆಗೆ ಸಮರ್ಥನೆ ಕೊಡತ್ತೆ ಅಂತ ಹದಿನಾಲ್ಕನೇ ಪ್ರಶ್ನೆ. ಆಯ್ಕೆ ಒಂದು ನೋಡಿಲಿ, ಜನಪ್ರತಿಗಳನ್ನ ಹೊಂದಿರೋದ್ರಿಂದ ಜನಪ್ರತಿಗಳನ್ನ ಹೊಂದಿರೋದ್ರಿಂದ ಹೊಂದಿರೋದ್ರಿಂದ ಶಾಸಕಾಂಗ ರಾಷ್ಟ್ರದ ಒಂದು ಸಾರ್ವಭೌಮ ಸಾರ್ವಭೌಮತ್ವದ ಸಂಕೇತ ಅಂತ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹದಿನೈದನೇ ಪ್ರಶ್ನೆ, ಸರ್ಕಾರದ ಮೂರು ಅಂಗಗಳಲ್ಲಿ ಆಡಳಿತಾತ್ಮಕ ಅಂಗವೆಂದು ಪರಿಗಣಿಸಲ್ಪಡುವುದು ಯಾವುದು? ಯಾವ ಅಂಗವನ್ನ ಆಡಳಿತಾತ್ಮಕ ಅಂಗ ಅಂತ ಹೇಳಿ ನಾವು ಕರಿತೀವಿ ಅಂತ? ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಈ ಮೇಲಿನ ಎಲ್ಲವೂ ಅಂತ ಇದೆ. ನಿಮ್ಮ ಪ್ರಕಾರ ಯಾವ್ದಿರ್ಬೋದು ಆನ್ಸರು? ಈ ಪ್ರಶ್ನೆಗೆ ಆಯ್ಕೆ ಎರಡು, ಕಾರ್ಯಾಂಗವನ್ನು ನಾವೇನಂತ ಹೇಳಿ ಕರಿತೀವಿ ಅಂತಂದ್ರೆ ಆಡಳಿತಾತ್ಮಕ ಅಂಗ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಆಯ್ಕೆ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ಹದಿನಾರನೇ ಪ್ರಶ್ನೆ, ದ್ವಿಸದನ ಶಾಸಕಾಂಗವು ಐತಿಹಾಸಿಕ ಆಕಸ್ಮಿಕತೆಯಿಂದ ಜನ್ಮ ತಾಳಿದ್ದು ಅಂತ ಕೇಳಿದ್ದಾರೆ. ಎಲ್ಲಿ ಜನ್ಮ ತಾಳಿದ್ದು ಅಂತ ಹೇಳ್ಬಿಟ್ಟು. ಸೊ ಭಾರತ, ಅಮೆರಿಕ, ಇಂಗ್ಲೆಂಡ್, ಸ್ವೀಡನ್ ಅಂತ ಇದೆ. ಆನ್ಸರ್ ಇದಕ್ಕೆ ಆಯ್ಕೆ ಮೂರು ಇಂಗ್ಲೆಂಡ್ ಆಯ್ಕೆ ಅಥವಾ ಆಪ್ಷನ್ ಸಿ ಇಂಗ್ಲೆಂಡ್ನಲ್ಲಿ ದ್ವಿಸದನ ಶಾಸಕಾಂಗವು ಐತಿಹಾಸಿಕ ಆಕಸ್ಮಿಕತೆಯಿಂದ ಜನ್ಮ ತಾಳಿದ್ದು ಇಂಗ್ಲೆಂಡಿನಲ್ಲಿ ಅನ್ನೋದು ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಹದಿನೇಳನೇ ಪ್ರಶ್ನೆ, ಕತ್ತಲೆಯಿಂದ ನ್ಯಾಯದ ದೀಪವು ಹೊರಹೊರಟರೆ ಕಗ್ಗತ್ತಲೆಯ ಕ್ರೌರ್ಯ ಏನೆಂಬುದು ಮನವರಿಕೆಯಾಗುತ್ತದೆ ಎಂಬ ನ್ಯಾಯಾಂಗದ ಮಹತ್ವ ಕುರಿತು ಹೇಳಿಕೆ ನೀಡಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ರೀತಿಯಾದಂತಹ ಒಂದು ಹೇಳಿಕೆಯನ್ನು ಯಾರು ಕೊಟ್ಟಿದ್ದು ಹಾಗಾದ್ರೆ ಹದಿನೇಳನೇ ಪ್ರಶ್ನೆಗೆ? ಸೊ ಸೆವೆಂಟೀನ್ತ್ ಒನ್ ಬಂದ್ಬಿಟ್ಟು answer last option D Lord Byron ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಲಾರ್ಡ್ ಬ್ರೈನ್ ಅನ್ ಅಂತಕ್ಕಂಥವ್ರು ಏನಿದ್ದಾರೆ ಈ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಹೇಳಿರುವಂಥದ್ದು. ನೆಕ್ಸ್ಟು ಹದಿನೆಂಟನೇ ಒಂದು ಪ್ರಶ್ನೆ ನೋಡಿ, ರಾಷ್ಟ್ರ ಜೀವನದ ಕನ್ನಡಿ ಎಂದು ಕರೆಯಲ್ಪಡುವ ಅಂಗ ಅಂತ ಕೇಳಿದ್ದಾರೆ. ರಾಷ್ಟ್ರ ಜೀವನದ ಕನ್ನಡಿ ಅಂತ ಹೇಳಿ ಯಾವ ಅಂಗವನ್ನು ನಾವು ಹೇಳ್ತೀವಿ? ಕಾರ್ಯಾಂಗನ, ನ್ಯಾಯಾಂಗನ ಅಥವಾ ಶಾಸಕಾಂಗನ ಅಥವಾ ಪತ್ರಿಕೋದ್ಯಮನ ಅನ್ನೋದು. ಆನ್ಸರ್ ಏನಿರ್ಬೋದು ಹದಿನೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಯ್ಕೆ ಒಂದು ಕಾರ್ಯಾಂಗ ಅಥವಾ ಆಪ್ಷನ್ ಒಂದು ಕಾರ್ಯಾಂಗವನ್ನು ನಾವು ರಾಷ್ಟ್ರ ಜೀವನದ ಕನ್ನಡಿ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟು ಹತ್ತೊಂಬತ್ತನೇ ಒಂದು ಪ್ರಶ್ನೆ, ಕಾರ್ಯಾಂಗವು ಶಾಸನ ಸಭೆಯಿಂದ ಆಯ್ಕೆಗೊಂಡು ಅದರ ವಿಶ್ವಾಸದಲ್ಲಿಯೇ ಕಾರ್ಯನಿರ್ವಹಿಸುವ ಪದ್ಧತಿಯನ್ನ ನಾವು ಹೀಗೆನ್ನಬಹುದು ಅಂತ ಕೇಳಿದ್ದಾರೆ. ಸೊ ನಾಮಮಾತ್ರ ಕಾರ್ಯಾಂಗ, ಬಹುವ್ಯಕ್ತಿ ಕಾರ್ಯಾಂಗ, ರಾಜಕೀಯ ಕಾರ್ಯಾಂಗ, ಸಂಸದೀಯ ಕಾರ್ಯಾಂಗ ಅಂತ ಇದೆ ಆಯ್ಕೆಗಳು. ಸರಿಯಾದ ಉತ್ತರ ಯಾವುದು? ಆಯ್ಕೆ ಒಂದು ಸಂಸದೀಯ ಕಾರ್ಯಾಂಗ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ತನೇ ಪ್ರಶ್ನೆ ನೋಡಿ ಇಲ್ಲಿ. ಈ ವ್ಯವಸ್ಥೆಯಲ್ಲಿ ಕೇಂದ್ರ ಮತ್ತು ರಾಜ್ಯಗಳು ಪ್ರತ್ಯೇಕ ಹಾಗೂ ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆಯನ್ನ ಹೊಂದಿರುತ್ತವೆ. ಯಾವ ಸಿಸ್ಟಮ್ ಅಲ್ಲಿ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳು, ಕೇಂದ್ರ ಮತ್ತೆ ರಾಜ್ಯಗಳು ಬೇರೆ ಬೇರೆ ನ್ಯಾಯಾಂಗ ಸಿಸ್ಟಮ್ ಅನ್ನ ಹೊಂದಿರುತ್ತೆ ಅಂತ ಹೇಳ್ಬಿಟ್ಟು ಕೇಳಿರುವಂಥದ್ದು ಇಪ್ಪತ್ತನೇ ಪ್ರಶ್ನೆ ನೋಡಿ ಇಲ್ಲಿ. ಆಯ್ಕೆಗಳು ಈ ರೀತಿ ಇದೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಯ್ಕೆ ಮೂರು ಸಂಯುಕ್ತ ನ್ಯಾಯಾಂಗ ವ್ಯವಸ್ಥೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಇಪ್ಪತ್ತೊಂದನೇ ಪ್ರಶ್ನೆ, ಶಾಸಕಾಂಗ ಸಂವಿಧಾನ ಮತ್ತು ನ್ಯಾಯಾಂಗದ ನಿರ್ಧಾರಗಳ ಮೂಲಕ ವ್ಯಕ್ತವಾಗುವ ರಾಜ್ಯದ ಇಚ್ಛೆಯನ್ನ ಕಾರ್ಯಗತಗೊಳಿಸುವ ಸರ್ಕಾರದ ಅಂಗವೇ ಕಾರ್ಯಾಂಗ. ಸೊ ಈ ರೀತಿಯಾದಂತಹ ಒಂದು ವ್ಯಾಖ್ಯಾನವನ್ನ ಅಥವಾ ಸ್ಟೇಟ್ಮೆಂಟ್ ಅನ್ನ ಯಾರು ಕೊಟ್ಟಿರುವಂಥದ್ದು ಅಂತ ಪ್ರಶ್ನೆ ಕೇಳಿದ್ದಾರೆ. ಆಯ್ಕೆ ಒಂದು ವಿಲ್ಲೋಬಿ, ಆಯ್ಕೆ ಎರಡು ಗಾರ್ನರ್ ಅಥವಾ ಗಾರ್ನರ್, ಆಯ್ಕೆ ಮೂರು ಡಿ ವಿ ವರ್ನೆ, ಆಯ್ಕೆ ನಾಲ್ಕು ಲಿಫ್ಟ್ಮನ್ ಅಂತ ಇದೆ. ಸೊ ಇಪ್ಪತ್ತ ಒಂದನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಯ್ಕೆ ಎರಡು ಗಾರ್ನರ್ ಅನ್ನೋದು ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಇಪ್ಪತ್ತೆರಡನೇ ಪ್ರಶ್ನೆ, ಮೇಲ್ಮನೆಯ ಇನ್ನೂರ ಐವತ್ತು ಸದಸ್ಯರಲ್ಲಿ ಇನ್ನೂರ ಮೂವತ್ತೆಂಟು ಸದಸ್ಯರನ್ನು ಎಲ್ಲ ರಾಜ್ಯಗಳ ವಿಧಾನಸಭಾ ಸದಸ್ಯರು ಆಯ್ಕೆ ಮಾಡಿದರೆ ಇನ್ನು ಉಳಿದ ಸದಸ್ಯರು ಆಯ್ಕೆಯಾಗುವ ಕ್ರಮವು ಹೀಗಿದೆ ಅಂತ ಕೇಳಿದ್ದಾರೆ. ಸೊ ಇನ್ನು ಉಳಿದಂತಹ ಸದಸ್ಯರನ್ನ ಹೇಗೆ ಆಯ್ಕೆ ಮಾಡ್ತಾರೆ ಅನ್ನೋದು ಇಪ್ಪತ್ತ ಎರಡನೇ ಪ್ರಶ್ನೆ. ಆನ್ಸರ್ ನೋಡಿ ಇಲ್ಲಿ ಏನಿರ್ಬೋದು, ರಾಷ್ಟ್ರಪತಿಯವರು ನಾಮಕರಣ ಮಾಡ್ತಾರೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಈ ಪ್ರಶ್ನೆ ನೋಡಿ ಇಲ್ಲಿ ಮುಂಚೆನೆ ಬಂದಿತ್ತು. ಇನ್ನೂರ ಮೂವತ್ತ ಎಂಟು ಸದಸ್ಯರನ್ನ ಎಲ್ಲಾ ರಾಜ್ಯದ ವಿಧಾನಸಭಾ ಸದಸ್ಯರು ಆಯ್ಕೆ ಮಾಡ್ತಾರೆ. ಇನ್ನು ಉಳಿದಂತಹ ಸದಸ್ಯರನ್ನ ಯಾರು ಮಾಡ್ತಾರೆ? ಹನ್ನೆರಡು ಸದಸ್ಯರನ್ನ ರಾಷ್ಟ್ರಪತಿಗಳು ಮಾಡ್ತಾರೆ. ಸೊ ಹಾಗಾಗಿ ರಾಜ್ಯಸಭೆಯಲ್ಲಿ ಏನು ಸಾರಿ ವಿಧಾನಸಭಾ ಸದಸ್ಯರು ಆಯ್ಕೆ ಮಾಡ್ತಾರೆ. ಇನ್ನು ಉಳಿದ ಸದಸ್ಯರನ್ನ ರಾಷ್ಟ್ರಪತಿ ಆಯ್ಕೆ ಮಾಡೋದ್ರಿಂದ ಇನ್ನೂರ ಐವತ್ತು ಸದಸ್ಯರು ಆಗ್ತಾರೆ. ಸೊ ಹಾಗಾಗಿ ಆಯ್ಕೆ ಎರಡು ರಾಷ್ಟ್ರಪತಿಯವರು ನಾಮಕರಣ ಮಾಡುವರು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ಇಪ್ಪತ್ತ್ ಮೂರನೇ ಪ್ರಶ್ನೆ, ಲೋಕಸಭೆಯನ್ನು ಹೀಗೂ ಕರೆಯುವರು ಅಂತ ಕೇಳಿದ್ದಾರೆ. ಇದೆಲ್ಲ ಈಸಿ ಪ್ರಶ್ನೆ ಅಲ್ಲ ನಿಮಗೆ. ಸೊ ಲೋಕಸಭೆಯನ್ನ ಏನಂತ ಹೇಳಿ ಕರೀತಾರೆ? ಮೇಲ್ಮನೆ, ಶ್ರೀಮಂತ ಸಭೆ, ಸಾಮಾನ್ಯರ ಸಭೆ, ಕೆಳಮನೆ ಅಂತ ಇದೆ. ಇಪ್ಪತ್ತ್ ಮೂರನೇ ಪ್ರಶ್ನೆ ಸರಿಯಾದ ಉತ್ತರ ಏನು? ಲೋಕಸಭೆಯನ್ನ ಕೆಳಮನೆ ಅಂತ ಹೇಳಿ ಕರೀತಾರೆ, ರಾಜ್ಯಸಭೆಯನ್ನ ಮೇಲ್ಮನೆ ಅಂತ ಹೇಳಿ ಕರೀತಾರೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ನಾಲ್ಕು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ಇಪ್ಪತ್ನಾಲ್ಕನೇ ಪ್ರಶ್ನೆ, ಸಂಸತ್ತಿನ ಕೆಳಮನೆಯು ಹೊಂದಿರಬಹುದಾದ ಗರಿಷ್ಠ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸಂಸತ್ತಿನ ಕೆಳಮನೆ ಎಷ್ಟು ಸದಸ್ಯರನ್ನ ಹೊಂದಿರಬೇಕು, ಗರಿಷ್ಠ ಸದಸ್ಯರ ಸಂಖ್ಯೆ ಅಂತ ಹೇಳಿ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಯ್ಕೆ ನಾಲ್ಕು ಐನೂರ ಐವತ್ತ ಎರಡು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಇಪ್ಪತ್ತೈದನೇ ಪ್ರಶ್ನೆ ನೋಡಿ ಇಲ್ಲಿ, ದ್ವಿಸದನ ಶಾಸಕಾಂಗವನ್ನ ಹೊಂದಿರುವ ದೇಶಗಳು ಯಾವ್ಯಾವುದು ಅಂತ ಕೇಳಿದ್ದಾರೆ. ಯಾವ್ಯಾವ ದೇಶಗಳು ದ್ವಿಸದನ ಏನು ಶಾಸಕಾಂಗವನ್ನ ಹೊಂದಿದೆ ಅಂತ ಹೇಳ್ಬಿಟ್ಟು ಆಯ್ಕೆ ಒಂದ್ ಮೂರೇನಿದೆ, ಭಾರತ ಮತ್ತೆ ಇಂಗ್ಲೆಂಡ್ ಏನಿದಾವೆ, ಇದು ದ್ವಿಸದನ ಶಾಸಕಾಂಗವನ್ನ ಹೊಂದಿರತಕ್ಕಂತಹ ದೇಶಗಳಾಗಿರೋದ್ರಿಂದ ನಾವು ಇದನ್ನ ಆನ್ಸರ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ಬೋದು.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಮಾಜ ವಿಜ್ಞಾನ ಏಳನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.